ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ನಂದಿಕೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀಬಾಯಿ ಉಪೇಂದ್ರ ವರ್ಮಾ ಅವರು ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಮತ್ತು ಹಾಗೂ ನಮ್ಮ ಮಾಜಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಲಿಂಗರಾಜ್ ಕಣ್ಣಿಯವರು ಕೂಡ ಆಸೀನರಾಗಿದ್ದಾರೆ. ಅವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀ ದಿನೇಶ್ ದೊಡ್ಡಮನಿಯವರಿಗೂ ಸ್ವಾಗತ ಕೋರುತ್ತೇನೆ. ಅವರು ಕೂಡ ಆಸೀನರಾಗಬೇಕು. ಮತ್ತು ನಮ್ಮ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಾಜೇಂದ್ರ ಕರೇಕಲ್ ಅವರು ಕೂಡ ಸ್ವಾಗತ ಬಯಸುತ್ತೇನೆ. ಅವರು ಕೂಡ ಸೀಟ್ ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ PDO ಆದ ಸಂದೀಪ್ ಗುತ್ತೇದಾರ್ ಅವರು ಕೂಡ ವೇದಿಕೆ ಮೇಲೆ ಬಂದು ತಮ್ಮ ಸ್ಥಾನ ಅಲಂಕರಿಸಬೇಕಾಗಿ.
ಇವತ್ತು ನಾಗನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 76ರಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿ 1 ಎಕರೆ ಬಹಳ ದಿನಗಳಿಂದ ಬೇಡಿಕೆಯಾಗಿತ್ತು. ಗ್ರಾಮಸ್ಥರ ದೊಡ್ಡ ಬೇಡಿಕೆ. ಇದಕ್ಕೆ ನಾನು MLAಕ್ಕಿಂತ ಮೊದಲು ಕೂಡ 2 ವರ್ಷ ಪದೇ ಪದೇ ಎಲ್ಲ ಸದಸ್ಯರು, ಭೀಮರಾವ್ರಂತೂ ದಿನನಿತ್ಯ ಮನೆಗೆ ಬರ್ತಿದ್ರು. ನಾವೆಲ್ಲರೂ ಹೋಗಿ ಮಂತ್ರಿಗಳು ಹೇಳಿದ್ರು, ಶಾಸಕರು ಹೇಳಿದ್ರು, ಭಾಳ ಅಡೆತಡೆ ಇತ್ತು. ಆದ್ರೂ ಏನಪ್ಪ ಅಂದ್ರೆ ಕೊನೆಗೆ ಯಶಸ್ವಿಯಾಗಿ ಒಂದು ವರ್ಷ ಆಯ್ತು ನಾವು ಹ್ಯಾಂಡ್ ಓವರ್ ಮಾಡಬೇಕು, ಪೂಜೆ ಮಾಡಬೇಕು. ಇವತ್ತು ಕಲ್ತು ಬಂದದ್ದು. ಅದು ನಮ್ಮ ಕಲ್ಯಾಣರಾವ್ ಅವರು ಆರಿಸಿ ಬಂದು ಮೊದಲನೇ ಸಲ ಇಲ್ಲಿ ನಾಗನಹಳ್ಳಿ ಕೂಡ ತಾವೆಲ್ಲ ಸೊಸೈಟಿಯಿಂದ ಮತ ಹಾಕಿದ್ರಿ. ಇವತ್ತೇನಪ್ಪ ಅಂದ್ರೆ ಈ ಕಾರ್ಯಕ್ರಮ ನಾವು ನೆರವೇರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಚಂದ್ರಕಾಂತ್ ಪೂಜಾರಿ ಅವರು, ನಂದಿಕೂರು ಗ್ರಾಮ ಪಂಚಾಯತಿ, ಹಾಗೂ ಲಕ್ಷ್ಮೀಕಾಂತ್ ಲಕ್ಷ್ಮೀ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ನಂದಿಕೂರು ಶ್ರೀಮತಿ, ಮತ್ತು ನಮ್ಮ ಹಿರಿಯರಾದಂಥ ಲಿಂಗರಾಜ್ ಕಡ್ಡಿ ಅವರೇ, ಮತ್ತು ಜಿಲ್ಲಾ DCC ಬ್ಯಾಂಕಿನ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಕಲ್ಯಾಣರಾವ್ ಮುಲಿಗೇಜಿಯವರೇ, ಗೆಳೆಯರಾದಂಥ ಅವರೇ, ಮತ್ತು ಪವನ್ ಒಳಕೇರಿ ಅವರೇ, ಮತ್ತು ನಮ್ಮ ದಿನೇಶ್ ದೊಡಮನಿಯವರೇ, ರಾಜೇಂದ್ರ ಕರೇಕಲ್ ಅವರೇ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರ ಸಂಗಮೇಶ್ ನಾಗನಹಳ್ಳಿಯವರೇ, ಹಾಗೂ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಇಟ್ಗಿ ಅವರೇ, ಮತ್ತು ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ PDO Sandeep Guttedar ಅವರೇ, ಮಹಾನಂದ ಗ್ರಾಮ ಲೇಖಕಿ ನಂದಿಕೂರು ನಾಗನಹಳ್ಳಿಯವರು, ಖಾಜಾ ಪಾಷ, ಎಲ್ಲಿ ಖಾಜಾ ಪಾಷ?
RI ಅವರು ಬಂದು ಹೋಗಿದ್ದಾರೆ. ಮತ್ತು ಎಲ್ಲ ಮೊದಲನೆಯಾಗಿ ಶಾಮರಾವ್ ಪಾಟೀಲ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಎಲ್ಲ ಹಿರಿಯರು, ನಂದಿಕೂರು ನಾಗನಹಳ್ಳಿ ಗ್ರಾಮದ ಎಲ್ಲ ಹಿರಿಯರು, ತಾಯಂದಿರು ಮತ್ತು ಮಾಧ್ಯಮದ ಮಿತ್ರರೇ, ಈ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳೇ, ನಾನು ಹೇಳಿದಾಗೆ ಭಾಳ ದಿನದಿಂದ ಬೇಡಿಕೆ ಇತ್ತು. ಇದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಸಾರ್ವಜನಿಕರಿಗೆ ಈ ಒಂದು ಎಕರೆ ಜಮೀನು ಭೂಮಿಯನ್ನು ಮಂಜೂರು ಮಾಡಿ ಸ್ಮಶಾನಕ್ಕಾಗಿ ಮತ್ತು ಬೇರೆ ಬೇರೆ ಈಗ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ನಾವು ಈಗಾಗಲೇ ಬಹಳಷ್ಟು ಪೂಜೆ ಮಾಡಿದ್ದೀವಿ. ಮತ್ತು ಒಂದು 60 ಲಕ್ಷ ರೂಪಾಯಿ ಈಗ ಬಂದಿದೆ. ಅದು ಎಲ್ಲ ಗ್ರಾಮಸ್ಥರು ಸೇರಿ ಯಾವ್ಯಾವ ಬಿಟ್ಟು ಉಳಿದಿರ್ತಕ್ಕಂಥ ಓಣಿಯಲ್ಲಿ ಹತ್ತತ್ತು ಲಕ್ಷ ರೂಪಾಯಿ ತಾವು ಏನು ಲಿಸ್ಟ್ ಮಾಡಿ ಕೊಡ್ತೀರಿ, ಅಲ್ಲೇ ಏನಪ್ಪ ಅಂದ್ರೆ ನಾವು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭಿಸ್ತೇವೆ. ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ನಮ್ಮ ಇಂಜಿನಿಯರ್ ಭಾಸ್ಕರ್ ಅವರು ಬರ್ತಾರೆ. ನಮ್ಮಲ್ಲಿ ಬಂದು ಕಮಾನ್ ಅದಲ್ಲ, ಒಂದು ಕಮಾನ್ ಹೇಳಿದ್ರಿ, ಕಮಾನ್ ಕೂಡ ಹಾಕಿದ್ವಿ. 25 ಲಕ್ಷ ರೂಪಾಯಿ ಕಮಾನ್. ಅವೆಲ್ಲ ಅಭಿವೃದ್ಧಿ ಕೆಲಸಗಳು. ತಾವೇನೇನು ಹೇಳಿದ್ರಿ ಎಲ್ಲವನ್ನ ಕೂಡ ನಾನು ಸ್ಪಂದನೆ ಮಾಡಿದ್ದೀನಿ ಅಂತ ನನಗೆ ಆತ್ಮ ಹೇಳ್ತದೆ. ಇನ್ನು ಉಳಿದಿರ್ತಕ್ಕಂಥದ್ದು ಕೂಡ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಸೇರಿಸಿ, ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾದ ಮೇಲೆ ತಮ್ಮ ಹೆಸರನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ, ತಮಗೆಲ್ಲರಿಗೂ ಯಾವುದೇ ಚ್ಯುತಿ ಇರಲಾರ್ದೆ ಕೆಲಸವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ. ಮತ್ತು ನಮ್ಮ ಜೊತೆಗೆ ಭೀಮರಣ್ಣ ಕುಳ್ಳೂರವರು, ಮಾಧವಪ್ಪ ಅಡಿಗಿನವರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಭಾಗ ಎಲ್ಲಿ ಕೂತಾರೆ ಕೂಡ ಆಗಮಿಸಿದ್ದಾರೆ. ಅದಕ್ಕೆ ನಾವು ಇವತ್ತು ತಹಸೀಲ್ದಾರ್ ಇರಬೇಕಾಗಿತ್ತು. ಕೋರ್ಟ್ ಕೆಲಸ ಇದ್ದ ಕಾರಣ ಫೋನ್ ಮಾಡಿದ್ರು ಅವರು, ನಾನು ಹೈಕೋರ್ಟ್ನಲ್ಲಿ ಇರಬೇಕಾಗಿದೆ, ದಯಮಾಡಿ ಕ್ಷಮಿಸ್ರಿ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಎರಡು ಕೆಲಸ, ಒಂದು ನಮ್ಮ ಸ್ಮಶಾನ ಭೂಮಿ ತಮ್ಮ ಹಸ್ತಾಂತರ ಮಾಡಿದ್ದಾರೆ. ಅದು ಕೊಡ್ತೇನಮ್ಮ ಪಂಚಾಯತಿಯವರಿಗೆ ಹ್ಯಾಂಡ್ ಓವರ್ ಮಾಡಬೇಕದು, ಅದನ್ನು ಕೆಲಸ ಮಾಡ್ತಾರೆ. ಅದ ನಂತರ ಏನಪ್ಪ ಅಂದ್ರೆ ಇವತ್ತು DCC ಬ್ಯಾಂಕಿಗೆ ಹೊಸದಾಗಿ ಮೊನ್ನೆ ನಡೆದಂತಕ್ಕಂಥ ಚುನಾವಣೆಯಲ್ಲಿ ಭಾಳ ಬಂಪರ್ನಿಂದ ಏನಪ್ಪ ಅಂದ್ರೆ ನಮ್ಮ DCC bank Congress ಪಕ್ಷಕ್ಕೆ ಜಯ ಆಗಿದೆ. ಮತ್ತು ಆ ಅಭ್ಯರ್ಥಿಯನ್ನು ಕೂಡ ಕಲ್ಯಾಣರಾವ್ ನಮ್ಮ ಮುನಿಗೆಯವರಿಗೆ ಕೂಡ ಸನ್ಮಾನ ಇಟ್ಕೊಂಡಿದ್ರು. ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ನಾವು ಬಂದು ಭಾಗವಹಿಸಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭೂಮಿಯನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ಹೇಳಿ ನಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ.